ऐसा मत करो मेरी जान, लाइफ में कुछ अच्छा करो यार।
कितने तेजस्वी लोग हैं हमारे पास, कितने शानदार विचार रखते हैं जी, और कुछ लोग मनोरंजन भी करवाते हैं।
प्रभु हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಓಯ್ ಓಯ್ ತಡ ಗಾಡೀಲಿ.
लेकिन ये साला कर क्या रहा है यहाँ पे?
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಗಾಡಿಯಲ್ಲಿ ತಗೋ.
ಸರ್ಕಲ್ ಮಟ್ಟ ಬಿಡ ನೋಡ, ನಂಗೆ ಏನು ಗೊತ್ತು? ನಾನು
ಯಾರು ಬಿಡೋದು?
ನಾನು ನಡ್ಕೊಂತ ಹೊಂಟಿದ್ದೆ.
ಗಾಡಿ ಯಾರ್ದು?
ಈ ತೆಗೆಲ್ ಗೊತ್ತ ನನಗೆ. ನಾನು ನಡ್ಕ
ಅದು ಗಾಡಿ ಯಾರ್ದು ತೊಗೊಂಡ್ ಹೊಂಟಿಯಲ್ಲ, ಗಾಡಿ ಯಾರ್ದು?
ಹೇಳೋ ಮರಿ, ನಾನು ನಾನು ನಡ್ಕೊಂಡ್ ಹೊಂಟಿದ್ನ ನಡ್ಕೊಂಡು.
ಗಾಡಿ ಯಾರು ತೊಗೊಂಡ್ ಹೊಂಟಿಯಲ್ಲ ನೀನು? ಗಾಡಿ ತೊಗೊಂಡ್ ಹೊಂಟಿ, ಯಾರ್ದು ಗಾಡಿ?
ಅಲ್ಲ, ನಾನು ನಡ್ಕೊಂತ ಹೊಂಟಿದ್ನ ಅಣ್ಣ.
ಗಾಡಿ ತೊಗೊಂಬಂದಿ ಅಲ್ಲಿಂದ್ರ ಗಾಡಿ ತೊಗೊಂಬಂದಿ ಯಾರ್ದು?
ಬಿದ್ದಿ ಬಿದ್ದಿನಿ ಮತ್ತೆ.
ಏ, ಯಾರ್ದು ಗಾಡಿ? ನಮ್ದು ಗಾಡಿ. ಹೆಂಗ್ ತೊಗೊಂಬಂದಿ ಗಾಡಿ ನೀನು ಅಲ್ಲಿಂತ್ರ?
ಅಲ್ಲ ಅಣ್ಣ, ನಾನು ಈತ್ ಬಿಡೋದು ನಾನು ನಾನು
ಯಾರಂದ್ರ ಬಿಡೋದ್ ನೀನು ಕೇಳವ್ ಗಾಡಿ ಯಾರು ಬಿಡಂದ್ರ?
ತಪ್ಪು ನಮ್ದು ಕರು ಬಿಡ, ನಡ್ಕೊಂತ ಹೊಂಟಿದ್ನ ನಡ್ಕೊಂತ ಹೊಂಟಿದ್ನ ಅಣ್ಣ.
ಗಾಡಿ ಹೆಂಗ್ ತೊಗೊಂಬಂದಿನಿ ಅಲ್ಲಿಂದ್ರ? ಗಾಡಿ ಹೆಂಗ್ ತೊಗೊಂಬಂದಿ? ಬಾ ಕಡೆ ಬಾ. ಗಾಡಿ ಯಾಕೆ ತೊಗೊಂಬಂದಿ ಅದನ್ನ?
ಅಲ್ಲ, ನಾನು ನಡ್ಕೊಂತ ಹೊಂಟಿದ್ ನೋಡ್ರಿ, ನನ್ನ ಕರು ಬಿಡ ಅಣ್ಣ.
ಏ, ಹುಡುಗಾಡ ಹಚ್ಚಿಯನ?
ಅಲ್ಲ ಅಣ್ಣ, ಅಣ್ಣ, ನನ್ನ ದೇವ್ರನಿಗೆ ಏನು ಗೊತ್ತಿಲ್ಲ.
ಮತ್ ಗಾಡಿ ಹೆಂಗ್ ತೊಗೊಂಬಂದಿ ಅಲ್ಲಿಂದ್ರ? ಸರ್ಕಲ್ ಐತ್ ಗಾಡಿ
ಓಯಪ್ಪ, ನೀವು ನಮ್ಮ ನಾನು ನಡ್ಕೊಂಡು ಹೊಂಟಿದ್ನ ಅಣ್ಣ.
ಹೆಂಗ್ ತೊಗೊಂಬಂದಿ ಗಾಡಿ ನೀನು?
ಅಲ್ಲ, ನಾನು ನಡ್ಕೊಂಡು ಹೊಂಟಿದ್ ನನ್ನ ಅಲ್ಲ, ನಾನು ಏನು ನಡ್ಕೊಂಡು ಹೊಂಟಿದ್ನ ನನ್ನ ಕಾಲ್ ನಾನು ನಡ್ಕೊಂಡು ಹೊಂಟಿದ್ದ ಅಣ್ಣ.
ಬಾ ಕಡೆ ಬಾ ಇಲ್ಲಿ. ಬಾ ಇಲ್ಲಿ, ಕಡೆ ಬಾ ಇಲ್ಲಿ, ಈ ಕಡೆ ಬಾ ಇಲ್ಲಿ.
ನಾನು ಅಲ್ಲಿ
ಗಾಡಿ ಹೆಂಗ್ ತೊಗೊಂಬಂದಿ ಅಲ್ಲಿಂದ್ರ ಸರ್ಕಲ್ ಇಂದ್ರ?
ಅಣ್ಣ, ಅಲ್ಲಿ ಸ್ವಲ್ಪ ಬಿದ್ದೀನಿ
ಯಾರಂದ್ರೆ ನಿಂಗೆ ಕೇಳವ್ ಏನಾಗೈತಿ ಕೇಳವಂಗ.
ನಂಗೇನು ದೇವ್ರನಿಗೆ ಗೊತ್ತು ಅಣ್ಣ.
ಯಾರು ತೊಗೊಂಬಂದ್ರ ಗಾಡಿ?
ಅಲ್ಲ ಅಣ್ಣ, ಹಾಂ, ಅಲ್ಲೋ, ನಂಗೆ ಹೆಂಗೆ ಗೊತ್ತು ಅಣ್ಣ?
ನಾಟಕ ಹಚ್ಚಿ ಇಬ್ರು ಕೂಡಿ, ನಾಟಕ ಹಚ್ಚಿ ಇಬ್ರು ಕೂಡಿ.
ಅಣ್ಣ, ನಡ್ಕೊಂತ ಹೊಂಟೀನಿ ನನ್ನ ಪಾಡ್ ನಾನು.
ಬಾ ಈ ಕಡೆ ಬಾ ಇಲ್ಲಿ. ಗಾಡಿ ಹೆಂಗ್ ತೊಗೊಂಬಂದಿ ಅಲ್ಲಿ ಸರ್ಕಲ್ ಇಂದ್ರ?
ಅಲ್ಲ, ಈ ತಾತ ಏನ್ದಾಗ ಗೊತ್ತು ಅಣ್ಣ?
ಈ ಗಾಡಿನಿಂದ ಮತ್ತೆ ಹೆಂಗ್ ತೊಗೊಂಬಂದಿ ಗಾಡಿಲಿಂದ?
ನಂದು ಅಲ್ಲ ಮರಿ, ನಾನು ನಡ್ಕ ನಡ್ಕಂತ ಹೊಂಟಿದ್ನು ಅಂತ ಹೇಳಿದ್ನಲ್ಲ.
ಗಾಡಿ ಯಾಕೆ ತೊಗೊಂಬಂದಿ ಅದನ್ನ?
ಈತ ಇಲ್ಲಿ ಮಠ ಬಿಡು ಅಂದ, ಬಂದ ಈತನ ಹೋಗೋಣ.
ಯಾರ ಬಂದವ ಕೇಳ ಅವ್ನ್ ಗಾಡಿ. ಏ, ತೊಗೊಂಬಂದಿನ ಗಾಡಿ ಅವ್ನ್.
ಮತ್ತೆ ನಾವು ಒಯ್ಕೆ ಬೇಕಾ ನಿಂತ್ಕೊಂಡು ಈತನ ಹೇಳಿದ್ವು ಅಣ್ಣ.
ಮೂಗನ ನೀನ?
ಹ್ಞೂ, ನಾನು ಹೇಳಿದ್ವು ಅಣ್ಣ.
ಹಾ,
ನಾನು ನಾನು ಕರು ನೋಡೋಣ ಅಣ್ಣ.
ನೀ ಗಾಡಿ ಹೆಂಗ್ ತೊಗೊಂಬಂದಿ?
ನಡ್ಕಂತ ಬ ಬರಕ್ ಅಣ್ಣ, ಆತಾತ ಬಿಡು.
ಬಾಯ್ಲ್ ಹತ್ವ ಗಾಡಿ ಹತ್ ಬಾಯ್ಲ್ ಹತ್ತ ಸ್ಟೇಷನ್ ಹತ್ತ.
ಅಲ್ಲ ಅಣ್ಣ, ಇಲ್ಲಿ ನಂದು ಇದು ಐತಿ ಅಣ್ಣ. ಅಣ್ಣ, ನಂದು ಗಾಡಿ ಐತಿ ಅಣ್ಣ, ಇಲ್ಲಿ ತೊಗೊಂಡು ಹೋಗ್ಬೇಕು ನಾನು.
ಮತ್ ಗಾಡಿ ಹೆಂಗ್ ತೊಗೊಂಬಂದಿ ಸರ್ಕಲ್ ಗಾಡಿ?
ತಪ್ಪಾಗಿತ್ತು ಅಂದ್ರೆ
ऐसा मत करो मेरी जान।
ಈತ ಏನಂದ, ಆತಾತ ಬಿಡಪ್ಪ, ಈತನ ಹೋಗೋಣ.
ಯಾರಂದ್ರ ಕೇಳ ಅವಂಗ, ಯಾರು ತೊಗೊಂಬಂದ್ರಿ ಇಬ್ರು ಕೂಡಿ ಗಾಡಿಯ? ಈ ಕಡೆ ಬಾ ಬಾ.
ಅಲ್ಲ ಅಣ್ಣ, ನಾ ನಂದು ಇಲ್ಲಿ ಗಾಡಿ ಐತಿ ಬಿಡು.
ಏ, ನಾಟಕ ಹಚ್ಚೇನ?
ಅಣ್ಣ, ಒಂದೇಟ್ ಬಡ್ದು ಬಿಡ ಅಣ್ಣ ಬೇಕಾರೆ.
ಬಡಿಯೋದಲ್ಲ, ಮತ್ತೆ ಹೇಳಕ್ ಹೋಗ್ಲಿಲ್ಲ. ಗಾಡಿ ಹೆಂಗ್ ತೊಗೊಂಬಂದಿ ನೀನು?
ಅಲ್ರಿ, ಯಾಕಂದ್ರ ಆ ಸೇಮ್ ಯಾರು ನಮ್ಗೆ ಅಲ್ಲ, ಈತ ತಂಬ ಅಂದಾರ.
ಹುಡುಗಾಡ ಹಚ್ಚೇನ? ಯಾರಂದ್ರ?
ಈತ ಅನ್ರಿ, ಈತ ಅಣ್ಣ.
ಹಾ, ಯಾರಂದ್ರ ಕೇಳ ಅವಂಗ.
ಆ ಸರ್ಕಲ್ ನಿಂತ್ರ
ಬಾಯ್ ಬರ್ತಾನೆ ಮೂಗನ ಮೂಗಂತ ಹೆಂಗ್ ಬರ್ತ ಬಾಯ್ ಅವಂಗ?
ಅಲ್ಲ ಅಣ್ಣ, ಕೈ ಮುಗಿತ್ ಅಣ್ಣ, ಬೇಕಾದ್ರೆ ಕರ್ಸ್ ನಮ್ಮ ಮುಂದಿನ.
ಗಾಡಿ ಹೆಂಗ್ ತೊಗೊಂಬಂದಿ? ಹತ್ತು ಸ್ಟೇಷನ್ ಹತ್ತು.
ಅಲ್ಲ ಅಲ್ಲ, ಇಲ್ಲಿ ನಮ್ಮ ನಾನು ಅಂತ ಮನುಷ್ಯ ಅಲ್ವ ಅಣ್ಣ ನಾನು.
ಅಲ್ಲೋ, ಗಾಡಿ ಹೆಂಗ್ ತೊಗೊಂಬಂದಿ? ಯಾಕೆ ತೊಗೊಂಬಂದಿ ಗಾಡಿಯಿಂದ?
ಈತ ಇಲ್ಲಿ ಮಠ ಬಿಡು ಬಿಡು ಓ ಅಣ್ಣ ಬಿಡು ಅಂದ್ ಅಣ್ಣ, ನಂಗೆ ನಂಗೆ ಹೆಂಗ್ ಗೊತ್ತು ಅಣ್ಣ?
ಯಾರು ಬಿಡು ಅಂದ್ರೆ ನಿಂಗೆ ಅದನ್ನ ಹೇಳೀಗ ಕೇಳ, ಅವ್ನ್ ಗಾಡಿ ಹೇಳ್ಬೇಡ ಅಂತ ಕೇಳ.
ಅಲ್ವಾ ಇದು ಬಿದ್ದೀನಿ ಅಲ್ಲಿ ಮಠ ತೊಗೊಂಡ್ ಹೋಗೋಣ ಅಣ್ಣ.
ಬಿದ್ದನ? ಏ ಬಾಯಿಲ್ ಬಾಯಲ್ಲಿ ಏ ಏನಾಗೈತಪ್ಪ ನಿಂಗ?
ಹಾಂ, ಇಲ್ಲೇ ಇಲ್ಲೇ ಮುಂದೆ ಬಾಯ್ ಬಂದಿಲ್ಲ ಅಣ್ಣ. ಏನು ಹಾಂ
ಏನಾಗೈತೆ ಅವ್ನಿಗೆ? ಎಲ್ಲಿ ತೋರಿಸ್ಬಿಡು, ಏನಾಗೈತೆ? ಬಿದ್ದೈತೆ ಅಂದ್ರೆ ಹೆಂಗ್ ಇದು ಗಾಡಿ ಕಳುವಾಗೈತಿ ಗಾಡಿ ಅದು.
ಓ ಅಣ್ಣ, ಕರ್ಮ ಅಣ್ಣ, ನಾನು ತಂದಿದ್ದೆ ಅಲ್ಲಿ ಮಠ.
लेकिन ये साला कर क्या रहा है यहाँ पे?
ನಂಗೇನು ಗೊತ್ತು, ನಾನು ಪಾಣ ಹೊಂಟಿದ್ದೆ ಅಲ್ವ.
ಹತ್ತು ಟೇಷನ್ ತಗೊಂಡ್ ನಡಿ.
ನಾನು ಇಲ್ಲಿ ಇದಕ್ಕೆ ಬಂದು ನಾನು ಬಾಡಿಗೆ ಬಂದು ನಾನು ಕಾರ್ ತೊಗೊಂಡು ನಾನು.
ಮತ್ತೆ ಗಾಡಿ ಹೆಂಗ್ ತೊಗೊಂಬಂದ್ಯಪ್ಪ?
ಹ್ಞೂ
ಗಾಡಿ ಹೆಂಗ್ ತೊಗೊಂಬರ್ತೀರಿ? ಇಲ್ಲಿ ಬರಿಲ್ಲ, ಗಾಡಿ ಸರ್ಕಲ್ ತೊಗೊಂಬಂದ್ ಗಾಡಿ ಹೆಂಗ್ ತೊಗೊಂಬಂದಿ?
ಅಲ್ವ ಅಣ್ಣ, ನಾ ಬೇಕಾದ್ರೆ ನಮ್ಮ ಸರ್ ಕರೆಸ್ತೀನಿ.
ಪರಿಚಯ ಇಲ್ಲಾರ್ದ
ಅಲ್ವ ಅಣ್ಣ, ಈತ ಅಲ್ಲಿ ಮಠ ತಂಬ ಅನ್ನೋಣ, ಯಾಕೆ ತರ್ಲೋ ಅಣ್ಣ?
ಸರ್ಕಲ್ ಗಾಡಿ ತೊಗೊಂಬಂದ್ ಹಂಗ ಹೋದಂತ ಹಂಗ ದಬಾಯಿಸಿ ಬರಂತಾರ.
ಸರ್ಕಲ್ ಅಣ್ಣ, ಇಲ್ಲಿ ಇಲ್ಲಿ ಅಣ್ಣ, ಇಲ್ಲಿಂತ್ರ ಹೋಣ, ಇಲ್ಲೇ ಮುಂದೆ ಇದು ಒಂದು ಸ್ವಲ್ಪ ಮುಂದೆ ಬಂದು ನೋಡಿ, ಇಲ್ಲೇ ನಿಂತ.
ಗಾಡಿ ಎಲ್ಲ ಹಚ್ಕೊಟ್ಟ ಸಾಮಾನ್ ಹೋಗಿನಿ, ಗಾಡಿ ಇಲ್ಲ ಅಲ್ಲಿ.
ಹಾಂ ಅಲ್ವ ಅಣ್ಣ, ಈ ತಮ್ಮ ಅಂದ್ರೆ ತಮ್ಮ ನಂಗೆ ಗೊತ್ತಿಲ್ವ ಅಣ್ಣ, ನಾನು ಯಾಕೆ ಸುಳ್ಳು ಹೇಳುವಣ್ಣ? ಅಂತ ಮನುಷ್ಯ ಅಲ್ವ ಮರ.
ಅಲ್ಲಿ ಮಾರ್ಕೆಟ್ ಗಾಡಿ ತೊಗೊಂಡು ಗಾಡಿ ಇಲ್ಲ ಅಂದ್ರೆ ಹೆಂಗ ಗಾಡಿ ತೊಗೊಂಬಂದ್ರ?
ಹಾಂ ಅಲ್ವ ಅಣ್ಣ, ಇಲ್ಲೇ ಮುಂದ್ಗಡೆ ಆಯ್ತು ಬಿದ್ದಿ ನಂದು ಅಣ್ಣ, ನಂಗೆ ಹೆಂಗೆ ಗೊತ್ತು ಅಣ್ಣ?
ಯಾರಂದ್ರೆ ಯಾರಂದ್ರ ಬಾಯ್ ಲಗೊಂಬ ಟೇಷನ್ ಹತ್ತು ಹತ್ತ.
ಹಾಂ ಹಾಂ ನಂಗೆ ಗೊತ್ತಿಲ್ವ ಅಣ್ಣ. ನಾ ಅಲ್ಲೋಣ ನಾನು ಸರ್ ಕಸ್ತು ಅಲ್ಲಿ ನಾನು ಕಾರ್ ತಮ್ಮಂದ ಅಲ್ಲೋಣ.
ಏ ಫೋನ್ ಇಲ್ಲ, ಫೋನ್ ಇಲ್ಲ, ಬಾಯ್.
ಇಲ್ಲ ಇಲ್ಲ ಬಂದು ಇಲ್ಲಿ ಹೋಗ ನೋಡಿ ಅಣ್ಣ ಮುಂದೆ ಇಲ್ಲಿ ಕಾರ್ ತಗೊಂಬಂದು ಅಣ್ಣ
ಯಾರ ಇವನು ಶಾಡೋ
ಹುಡುಗಾಟ
ಬಾಡಿಗೆ ಇಲ್ಲ
ಆಕ್ಟಿಂಗ್ ಮಾಡು ಅಂತ ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದಾನೆ.
ಎಷ್ಟು ಗಾಡಿಗಳು ಮಾಡಿ
ಓ ಅಣ್ಣ, ನಾನು ಇಲ್ಲಿಂದ ಇತ್ತು ಕರ್ಕೊಂಬಂದು ಬಂದು ಅಣ್ಣ, ಕರ್ಮ ನೋಡೋಣ ನಂದು.
ಈಗ? ಅದಾತ. ಎಲ್ಲಿಂದ ಬಂದಿ?
ನಾನು ಇಲ್ಲೇ ಬಂದು ಇಲ್ಲೇ ಇದೀನಿ ಬಾ, ನನ್ನ ಗಾಡಿ ಇತ್ತು ಒಂಬ ಅಲ್ಲಿ ತೋರ್ಸು.
ಎಲ್ಲಿಂದ ಬಂದಿ ಈಗ ಅಲ್ಲಿಂದ್ರ?
ಇಲ್ಲೇ ಇಲ್ಲೇ ಐತೆ ಮುಂದೆ ಸರ್ಕಲ್ ಅಲ್ಲಿ ಇಲ್ಲೇ ಐತಲ್ಲ ಈ ಸ್ಟೆಪ್ ಇಲ್ಲೇ ಮುಂದೆ ಅಲ್ಲಿ ಇಲ್ಲಿ ಆಟೋ ಕಾ ಇದು ಬಂತಲ್ಲ ಜೊತೆಗಡೆ, ಹಾಂ ಅಲ್ಲಿಂತ್ರ.
ಎಲ್ಲಿ ಯಾವ ಸರ್ಕಲ್? ಅಜ್ಜಿತ ಬಂತಲ್ಲ ಅಲ್ಲಿ ಕಿರಾಣಿ ಸಾಮಾನ್ಯ ಸಾಮಾನ್ ತೊಗೊಂಡ್ ಅಂತೀನಿ.
ಹ್ಞೂ ಮತ್ತೆ ಈತ ನಮ್ದು ಆತತ್ ಬಿಡೋಣ, ಬಿದ್ದಿ ನಾನು ಅಣ್ಣ.
ಹೆಂಗ್ ತೊಗೊಂಬಂದಿ ಗಾಡಿ? ಎಲ್ಲಿ ಬಿದ್ದಂತ ತೋರಿಸ್ಬಿಡು ಅವಂಗ. ನಾಟಕ ಹಚ್ಚಿರಿ ಇಬ್ರು ಕೂಡಿ, ನಾಟಕ ಹಚ್ಚಿರಿ ಇಬ್ರು ಕೂಡ.
ಅಲ್ವ ಅಣ್ಣ, ಬಿದ್ದಿ ನಂದು ಅಣ್ಣ. ಓ ಅಣ್ಣ, ನಂದು ಈ ಊರಲ್ಲಿ ಅಣ್ಣ, ನಂದು ಚಿಕ್ಕ ಮಗೇರಿ ಅಣ್ಣ ನಂದು, ಇಲ್ಲಿ ಯಾವ ಅಲ್ಲ ಅಲ್ಲಣ್ಣ.
ಹಾ, ಎಷ್ಟು ಗಾಡಿ ಕಳು ಮಾಡಿ ಈಗ?
ಓ ಅಣ್ಣ, ಏನು ಅಣ್ಣ ಹಿಂಗತೆ ಮಾಡಿದ್ರೆ
ಏನಿದು
ಸಿಕ್ಕಿದ್ದ ಚಾನ್ಸ್ ಅಂತ ಚಪ್ಪಲಿಗಳು ಏನ್ ದಬ್ಬಾಡ್ತಾ ಇದ್ದಾರೆ ನೋಡು.
ಅಂತ ಮನುಷ್ಯ ಅಲ್ಲ.
ಸಿಕ್ಕಿದ್ದ ಚಾನ್ಸ್ ಅಂತ ಚಪ್ಪಲಿಗಳು ಏನ್ ದಬ್ಬಾಡ್ತಾ ಇದ್ದಾರೆ ನೋಡು.
ಆತ ಈತ ಆತ ಆತ ಬಾ ಅಂದ್ ಅಣ್ಣ
ಈಗ ಗಾಡಿ ಅಲ್ಲಿ ಹಚ್ಚಿಂತೀವಲ್ಲ ಮಾರ್ಕೆಟಿಗೆ, ಗಾಡಿ ಹೆಂಗ್ ತೊಗೊಂಬಂದಿ?
ಏನ್ ಕಿತ್ತು ಗುದ್ದಾಡ್ತಾ ಇದಾರೆ ನೋಡು ಪಾಪ.
ಈ ಗಾಡಿ ತೊಗೊಂಬಂದನ್ರಿ ಅಲ್ಲಿ ಕಿರಾಣಿ ತೊಗೊಂಡ್ ಗಾಡಿ ತೊಗೊಂಡ್ ಓಡಾಡ ದಬಾಯಿಸಿ ಬಂದು ಗಾಡಿ ತೊಗೊಂಬಂದ್ರಿ ಇಬ್ರು ಕೂಡಿ.
ಬೇಕಾರ್ಲಿ ಅಲ್ವ. ಓ ಅಣ್ಣ, ಈತ ಬಾ ಅಂದಲ್ಲಿ ಬಂದ ನಂಗೆ ಏನು ಪರಿಚಯ ಅಣ್ಣ ಆತ ಅಲ್ಲಣ್ಣ, ನನಗೇನು ಪರಿಚಯ ಅಣ್ಣ, ನಂಗೆ ಪರಿಚಯ
ಇವ ಅಂತ ಇವ್ನು ಇವನ್ನ ಹಾಕ್ತಾನೆ, ಇವ ಅವನ್ನ ಹಾಕ್ತಾನೆ. ಹಾ,
प्रभु हे हरि राम कृष्ण जगन्नाथ।
ನಮ್ಮ ಈ ಊರಲ್ಲಿ ಅಣ್ಣ, ನಂದು ಮ್ಯಾಗೇರಿ ಬಾಡಿಗೆ ಹಾಂ ನಾನು ಬಾಡಿಗೆ ಬಂದಿನ ಅಣ್ಣ.
ಕೇಳ ಕೇಳ ಅವಂಗ ಬಾಯ್ ಬರ್ಲಂತ. ಹಾ, ಹತ್ತು ಟೇಷನ್ ಹತ್ತಿ ಹತ್ತೆ ಹೆಂಗೀಗ?
ನಾ ಅಲ್ಲ ಅಣ್ಣ, ನಾ ಸರ್ ಕರ್ಸ್ತೀನಿ, ಬಾಡಿಗೆ ಬಂದಿನ ಅಣ್ಣ ನಾನು. ಹಾಂ ಅಲ್ಲ ಅಣ್ಣ, ಬಾಡಿಗೆ ಬಂದಿನ ಅಣ್ಣ, ಬೇಕಾದ್ರೆ ಸರ್ ಕರ್ಸ್ತೀನಿ.
ಗಾಡಿ ತೆಗಿತೀನಿ ತೆಗಿತೀಯಪ್ಪ.
ನಮ್ಮ ಸರ್ ಇಲ್ಲೈತೆ ಕಾರ್, ಅಲ್ಲಿ ಹೋಗ್ಬ, ನನ್ನ ಗಾಡಿ ತಕ್ಕ ಹೋಗ್ಬರ ಅಂತ ಮನುಷ್ಯ ಅಲ್ವ ಅಣ್ಣ.
ಎಲ್ಲಿ ಕರ್ಸ್ ನಡಿ.
ಏನಂತಾರಲ್ಲ ಏನಂತಾರಲ್ಲ ನಾವು ಈ ನಾವು ಅಂತ ಮನುಷ್ಯರಲ್ವ ನಾವು.
ಅಲ್ಲ, ಅವ ಬಾಯಿಲ್ಲ ಅಂತ ಇದೀಯ, ಅವ ಹೇಳಂತೀಯಲ್ಲ.
ಅಲ್ಲ ಅಲ್ಲ ಆತ್ಮ ಮಾತಾಡಿ ಹೇಳೋಣ.
ಮಾತಾಡಿ ಹೇಳಿದ್ರೆ ಮತ್ತೆ ಈಗ ಬಾಯಿ ಹಾಕಿಲ್ಲ ಅವಂತ.
ಹ್ಮ್ ಮಾತಾಡಿ ನೋಡೋಣ, ಮಾತಾಡಿ
ಹಾ,
ಅದಾತಿ ಮತ್ತೆ ಹೆಂಗೀಗ?
ನೋಡೋಣ, ಮಾತಾಡಿ
ಅಲ್ಲ, ಈಗ ಅವ ಈಗ ಇನ್ನೇ ಏನಂತಿ ಮಾತಾಡೋಣಂತಿದಿ, ಅವ ಬಾಯಿಲ್ಲ ಅಂತೀಯಲ್ಲ.
ಮಾತಾಡಿ ನೋಡೋಣ. ನಾ ನಾ ಯಾಕೆ ತರ್ಲೋಣ?
ಬಾಯ್ ಬರ್ತಿಲ್ಲ ಈಗ ಹೆಂಗೀಗ?
ಮತ್ತೆ ಹೇಳ್ತಾನಲ್ಲ, ಹೇಳೇನಂತ ಹೇಳ್ತಾನಿಲ್ಲ.
ಆತ್ಮ ಹೇಳೋಣ, ನಂಗೆ ಹೆಂಗ್ ಗೊತ್ತೋಣ?
ಕೇಳ ಕೇಳ
ಅದನ್ನ ಕೇಳಕತ್ತೀನಿ ಈಗ. ಎಷ್ಟೊತ್ತಿಗೆ ಹೇಳಿದವ?
ಈಗ ಜಸ್ಟ್ ಮಾತಿಲ್ಲ
ಮತ್ತೆ ಹೇಳಿದ್ರೆ ಅವ ಮಾಯ ಐತಿಲ್ಲ, ಅವಂಗ ಮಾತಾಡಕ ಬರ್ತಿಲ್ಲ ಈಗ ಅವ್ನಿಗೆ.
ಆತ ಮಾತಾಡೋಣ ಅಂತಂದ.
ಹಾ.
ಕೇಳ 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 ಕೇಳ.
ಇಲ್ಲಿ ಬೇಕಾದ್ರೆ ಹೋಗೋಣ ಅಂತ ನಮ್ದು ಗಾಡಿ ಐತಿ, ಬಾ, ಕಾರ್ ತಗ ಅದಕ್ಕೆ ಅಂತೀನಿ, ಹೋಗೋಣ ನಿಮ್ಗೆ.
ಇಲ್ಲಿ ನೋಡುವ, ಒಂದು ಪ್ರ್ಯಾಂಕ್ ವಿಡಿಯೋ ಮಾಡೋ, ಇಲ್ಲಿ ಪ್ರ್ಯಾಂಕ್ ಕೇಳ.
ऐसा मत करो मेरी जान, लाइफ में कुछ अच्छा करो यार।
ಹಂಗೆ ಪ್ರ್ಯಾಂಕ್ ಮಾಡೋ ಅಲ್ಲಿ ಹ್ಯಾ ಅಂತ ಹೇಳ್ಬಿಡು.
ಏ, ಇಲ್ಲ ಬಿಡು, ಬಾಯ್.
ಎಲ್ಲೆಲ್ಲಿಂದ ಬಂದಿರೋ ಶೆಡೆ ನನ್ನ ಮಕ್ಕಳ, ಇಷ್ಟೊತ್ತನ ಎದೆ ನನ್ನ ಓಡಿಸ್ಬಿಟ್ಟು ಕಳ್ತನದ ಅಪವಾದ ಹೊರಿಸ್ಬಿಟ್ಟು ಇವಾಗ ಹಾಯ್ ಮಾಡಂತ ಹೇಳ್ತೀರಾ?
ಅಣ್ಣ ಪ್ಲೀಸ್ ಅಣ್ಣ ಹಾಯ್ ಅಂತ ಮಾಡೋಣ ಅಣ್ಣ ಪ್ಲೀಸ್ ಅಣ್ಣ ನಿನ್ನ ಕಾಲಿಗೆ ಬೀಳ್ತೀನಿ ಅಣ್ಣ, ದಯವಿಟ್ಟು ಅಣ್ಣ ತಪ್ಪು ತಿಳ್ಕೊಬೇಡಣ ಅಣ್ಣ, ಬೇಜಾರು ಮಾಡ್ಕೋಬೇಡಣ ಅಣ್ಣ, ಪ್ಲೀಸ್ ಅಣ್ಣ ಹಾಯ್ ಅಂತ ಮಾಡೋಣ ಅಣ್ಣ, ಕ್ಷಮಿಸ್ಬಿಡೋಣ. ಇದು my prank style ಅಂತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಣ್ಣ. ಪ್ಲೀಸ್ ಅಣ್ಣ ಹಾಯ್ ಅಂತ ಮಾಡೋಣ ಅಣ್ಣ, ಪ್ಲೀಸ್ ಅಣ್ಣ ನಿನ್ನ ಕಾಲಿಗೆ ಬೀಳ್ತೀನಿ ಅಣ್ಣ, ದಯವಿಟ್ಟು ಅಣ್ಣ ತಪ್ಪು ತಿಳ್ಕೊಬೇಡಣ ಅಣ್ಣ, ಬೇಜಾರು ಮಾಡ್ಕೋಬೇಡಣ ಅಣ್ಣ, ಪ್ಲೀಸ್ ಅಣ್ಣ ಹಾಯ್ ಅಂತ ಮಾಡೋಣ ಅಣ್ಣ, ಕ್ಷಮಿಸ್ಬಿಡೋಣ. ಇದು my prank style ಅಂತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ. ನಿಮ್ಮನ್ನು ನಗಿಸೋಕ್ಕೋಸ್ಕರನೇ ಬರ್ತಾ ಇರ್ತೀವಿ ಮತ್ತೆ ಮತ್ತೆ ವಿಡಿಯೋ ಮಾಡೋಕ್ಕೋಸ್ಕರ. ನಮಗೆ ಕಮೆಂಟ್ ಸೆಕ್ಷನಲ್ಲಿ ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕಮೆಂಟ್ಗಳನ್ನು ತಿಳಿಸ್ತಾ ಇರಿ. ಏನೋ ಬೇಕಾದರೂ ಕಂಟೆಂಟ್ ಇದ್ದರೆ ನಿಮ್ಮ ಕಾಂಟ್ಯಾಕ್ಟ್ ಮೆಸೇಜ್ ಮೂಲಕ ಕಾಂಟ್ಯಾಕ್ಟ್ ಮೂಲಕ ತಿಳಿಸಿ.